ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Bhagat Singh ಅವರ ಕುರಿತು ಒಂದು ಕಿರುನಾಟಕ. ಭಗತ್ ಸಿಂಗ್ ಅವರು ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಅವರ ಧೈರ್ಯ, ತ್ಯಾಗ ಮತ್ತು ದೇಶಭಕ್ತಿ ಯುವಜನತೆಗೆ ಸ್ಫೂರ್ತಿಯಾಗಿದೆ. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇವರನ್ನು 1931ರಂದು ಮಾರ್ಚ್ 23ರಂದು ಗಲ್ಲಿಗೇರಿಸಲಾಯಿತು. ಗಲ್ಲಿಗೇರಿಸುವ ಮೊದಲು ಭಗತ್ ಸಿಂಗ್ ಹಾಗೂ ಬ್ರಿಟಿಷ್ ಅಧಿಕಾರಿಯ ನಡುವೆ ನಡೆದಂಥ ಒಂದು ಪುಟ್ಟ ಮಾತುಕತೆಯ ಸಂಭಾಷಣೆಯ ಕಿರುನಾಟಕ ಈಗ ನಿಮ್ಮ ಮುಂದೆ.
ಭಗತ್ ಸಿಂಗ್, ಕೋರ್ಟ್ ನಿನಗೆ ಮತ್ತು ನಿನ್ನ ಸಹಚರರಿಗೆ ಶಿಕ್ಷೆ ನೀಡಿದೆ.
ವಾಹ್, ಇದು ತುಂಬಾ ಖುಷಿಯ ವಿಚಾರ.
ವಾಟ್? ನಿನಗೆ ಶಿಕ್ಷೆ ಆಗಿದೆ? ಬಟ್ ನಿನಗೆ ಖುಷಿಯಾಗಿದೆಯಾ? ಈಗ ನಿನ್ನ ವಯಸ್ಸೆಷ್ಟು? ಈ ವಯಸ್ಸಿನಲ್ಲಿ ಯುವಕರು ಹೊಸ ಹೊಸ ಕನಸುಗಳನ್ನು ಕಟ್ಟಿಕೊಂಡಿರುತ್ತಾರೆ. ಅವುಗಳನ್ನು ಪೂರ್ಣಗೊಳಿಸಲು ಟ್ರೈ ಮಾಡುತ್ತಿರುತ್ತಾರೆ.
ಕನಸನ್ನು ನಾನು ಚಿಕ್ಕಂದಿನಲ್ಲೇ ಕಂಡಿದ್ದೇನೆ. ಇದು ನಿಮಗೆ ಕಾಣುತ್ತಿದೆಯಾ?
ಈ ಮಣ್ಣಿಗೆ ನೀನು ಡ್ರೀಮ್ ಅಂದಿದ್ದ?
ಇದು ಮಾಮೂಲಿ ಮಣ್ಣಲ್ಲ, ಇದು ಜಲಿಯನ್ ವಾಲಾಬಾಗದ ಮಣ್ಣು. ಇದರಲ್ಲಿ ನನ್ನ ದೇಶದ ಜನರ ಪ್ರೀತಿ ಬೆರೆತಿದೆ. ಇದನ್ನು ನಾನು ಯಾವಾಗಲೂ ನನ್ನ ಬಳಿಯಲ್ಲೇ ಇಟ್ಟುಕೊಂಡಿರುತ್ತೇನೆ. ಇದು ಏನೆಂದರೆ ನಮ್ಮ ಕನಸು, ಉಸಿರು. ಅದು ಏನೆಂದರೆ ನಮ್ಮ ಸ್ವಾತಂತ್ರ್ಯ.
ನಿನಗೇನು ಅನ್ನಿಸುತ್ತಿದೆ? ನಿನ್ನ ಶಿಕ್ಷೆಯಿಂದ ಸ್ವಾತಂತ್ರ್ಯ ಸಿಗುವುದೇ?
ಸಿಗುವುದು ಬಿಡುವುದು ತಿಳಿಯದು. ಆದರೆ ನಮ್ಮ ಬಲಿದಾನದ ಫಲವಾಗಿ ಒಂದಲ್ಲ ಒಂದು ದಿನ ಸ್ವಾತಂತ್ರ್ಯ ಸಿಕ್ಕೇ ಸಿಗುತ್ತದೆ.
ನೋಡು, ನೀನು ತುಂಬಾ ಒಳ್ಳೆಯವ. ನೀನು ಒಮ್ಮೆ ನಮ್ಮ ಸರ್ಕಾರಕ್ಕೆ ಕ್ಷಮೆ ಕೇಳು. ನಾನು ಮಾತನಾಡಿಸಿ ನಿನ್ನ ಶಿಕ್ಷೆಯನ್ನು ಕಡಿಮೆ ಮಾಡಿಸುತ್ತೇನೆ.
ನಾನು 3 ವರ್ಷ ಇದ್ದಾಗ ನಮ್ಮ ತಾತ ಸ್ವರ್ಣ ಸಿಂಗ್ ಹುತಾತ್ಮರಾದರು. ನನ್ನ ಗುರುಜಿ ಕರ್ತಾರ್ ಸಿಂಗ್ ಜೀವತ್ಯಾಗ ಮಾಡಿದರು. ಆಗ ನಾನು 6 ವರ್ಷ ಇದ್ದೆ. ತ್ಯಾಗ ಬಲಿದಾನಗಳನ್ನು ನೋಡಿಕೊಂಡು ಬಂದ ನಾನು ಕ್ಷಮೆ ಕೇಳುತ್ತೇನೆಂದು ನೀವು ಹೇಗೆ ಯೋಚಿಸಿದ್ದೀರಿ? ದಿಲ್ ಸೆ ನಿಕ್ಲೇಗಿ ನ ಮರ್ಕದ್ ಬೇವತನ್ ಕಿ ಉಲ್ಫತ್ ಮೇರೆ ಮಿಟ್ಟಿ ಸೆ ಭಿ ಖುಷ್ಬೂ ಸೆ ವತನ್ ಆಯೇಗಿ.
Bhagat Singh, your last wish, ನಿನ್ನ ಕೊನೆಯ ಆಸೆ ಏನು?
सरफरोशी की तमन्ना अब हमारे दिल में है, देखना है जोर कितना पास हुए का दिल में है, वक्त आने दे बता देंगे तुझे आसमां, हम किसे क्या बताया क्या हमारा दिल में है। इंकिलाब जिंदाबाद, इंकिलाब जिंदाबाद।
ಜಲಿಯನ್ ವಾಲಾಬಾಗ್ ಮಾರಣಹೋಮ ಭಗತ್ ಸಿಂಗ್ನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತ್ತು. 1921ರಲ್ಲಿ ಅವನು ಒಂದು ನಿರ್ಧಾರಕ್ಕೆ ಬಂದ. ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನಾದರೂ ಮಾಡಿಯೇ ತೀರುತ್ತೇನೆಂದು. ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆ ಅಂತ್ಯವಾಗುತ್ತದೆ ಎಂದಿದ್ದ. ಮುಂದೆ ಕ್ರಾಂತಿಕಾರಿಗಳ ಸಹಕಾರದಿಂದ ಮಾತೃಭೂಮಿಯನ್ನು ಗುಲಾಮಗಿರಿಯ ಸಂಕೋಲೆಯಿಂದ ಬಿಡಿಸಲು ಸ್ವಾತಂತ್ರ್ಯ ಹೋರಾಟದ ಪಥದಲ್ಲಿ ಮುನ್ನಡೆದ. ಇಂಕಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯೊಂದಿಗೆ ಸ್ವತಂತ್ರಕ್ಕೋಸ್ಕರ ತನ್ನ ಜೀವನವನ್ನೇ ಅರ್ಪಿಸಿ ಮರಣದಂಡನೆಗೀಡಾಗಿ ಸ್ವತಂತ್ರ ಹೋರಾಟಕ್ಕೆ ಒಂದು ಗುರಿಯನ್ನು ತೋರಿಸಿಕೊಟ್ಟು ಪ್ರಾಣಾರ್ಪಣೆ ಮಾಡಿದ ಭಗತ್ ಸಿಂಗ್ ತನ್ನ ತ್ಯಾಗ ಬಲಿದಾನದಿಂದ ಅಮರನಾದನು.